ಯೂಶಲಿ ಅವ್ರ ಮಹಿಳೆಯರಿಗೆ ಮೂತ್ರದ ಇನ್ಫೆಕ್ಷನ್ ಆದಾಗ ಅವರಿಗೆ ಮೂತ್ರ ಮಾಡ್ಬೇಕಾದ್ರೆ ಉರಿ ಮೂತ್ರ ಅಂತ ಹೇಳ್ತೀವಿ. ಆ, ಉರಿ ಉರಿ Burning Sensation ಆಗುತ್ತೆ. ಇಲ್ಲ ಅಗ್ಲಗ್ಲ ಹೋಗ್ಬೇಕು ಅನ್ನಿಸ್ತಾ ಇರುತ್ತೆ. Every half an hour one hour ಅಗ್ಲಗ್ಲ ಈಗಿನ ಪಾಸ್ ಮಾಡಿ ಬಂದಿರ್ತಾರೆ ಯೂರಿನ್, ಮತ್ತೆ ಹೋಗ್ಬೇಕು ಮತ್ತೆ ಹೋಗ್ಬೇಕು ಅನ್ನಿಸ್ತಿರುತ್ತೆ. ಆ, ಕೆಲವರಿಗೆ ಚಳಿ ಅನ್ನಿಸ್ಬೋದು, ಆ, ಇನ್ನ ಕೆಲವರಿಗೆ ಜ್ವರ ಕೂಡ ಬರ್ಬೋದು. ಇವು ಮೂತ್ರದ ಇನ್ಫೆಕ್ಷನ್ ಆದ್ರೆ ಕೆಲವರಿಗೆ ಕೆಳಗಡೆ ಹೊಟ್ಟೆ ನೋವು ಕೂಡ ಬರ್ಬೋದು. ತುಂಬಾ ಜಾಸ್ತಿ ಇನ್ಫೆಕ್ಷನ್ ಇದ್ದಾಗ ಕೆಳಗಡೆ ಹೊಟ್ಟೆ ನೋವು ಬರ್ಬೋದು, ಜ್ವರ ಬರ್ಬೋದು, ಚಿಲ್ಸ್ ಬರ್ಬೋದು, ಇಲ್ಲ ಉರಿ ಮೂತ್ರ, ಇಲ್ಲ ಆ, ಮೂತ್ರ ಮಾಡಕ್ ಹೋದ್ರೆ ಆಗದೇ ಇಲ್ಲ ಪಾಸ್ ಮಾಡೋದಿಕ್ಕೆ, ತುಂಬಾ ಯುರೆಥ್ರೈಟಿಸ್ ಇತ್ತು ಅಂದ್ರೆ ಅವರಿಗೆ ಪಾಸೇ ಮಾಡಕ್ ಆಗೋದಿಲ್ಲ, ಅಷ್ಟು ಆ ಎಡಿಮ ಎಲ್ಲ ಆಗ್ಬಿಟ್ಟು ತುಂಬಾ ಇದಾಗುತ್ತೆ. ಸೊ ಇವೆಲ್ಲ ಸಿಂಪ್ಟಮ್ಸ್. ಮೂತ್ರದ ಸೋಂಕು ನಾವಿವಾಗ ಪರ್ಸನಲ್ ಹೈಜೀನ್ ಮೇಂಟೈನ್ ಮಾಡ್ಲಿಲ್ಲ ಅಂದ್ರೆ, ಅಡಿಕ್ವೇಟ್ ಲಿಕ್ವಿಡ್ ಇಂಟೇಕ್ ಮಾಡ್ತಾ ಇಲ್ಲ ಅಂದ್ರೆ, ಇಲ್ಲ ನಾವು ಕರೆಕ್ಟ್ ಟೈಮ್ ಟೈಮಿಗೆ ಬ್ಲಾಡರ್ನ ಎಂಪ್ಟಿ ಮಾಡ್ತಾ ಇಲ್ಲ, ಮೂತ್ರ ವಿಸರ್ಜನೆ ಮಾಡ್ತಾ ಇಲ್ಲ ಅಂದ್ರೆ, ಮತ್ತೆ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಕೂಡ ಮೂತ್ರದ ಇನ್ಫೆಕ್ಷನ್ ಆಗ್ಬೋದು ನೀಟಾಗಿ ಹೈಜೀನ್ ಮೇಂಟೈನ್ ಮಾಡಿಲ್ಲ ಅಂದ್ರೆ. ಪೀರಿಯಡ್ಸ್ ಟೈಮಲ್ಲಿ ಕೂಡ ಪ್ಯಾಡ್ಸ್ ಪೀರಿಯಾಡಿಕಲಿ ಅವರು ಚೇಂಜ್ ಮಾಡ್ತಾ ಇಲ್ಲ ಅಂದ್ರೆ ಅದರಿಂದ ಕೂಡ ಮೂತ್ರದ ಇನ್ಫೆಕ್ಷನ್ ಆಗ್ಬೋದು. ಪ್ರೆಗ್ನೆನ್ಸಿನಲ್ಲೂ ಕೂಡ they are prone because immunity ಕಡಿಮೆ ಇರುತ್ತೆ. ಸೊ ಅವರಲ್ಲೂ ಕೂಡ ಮೂತ್ರದ ಇನ್ಫೆಕ್ಷನ್ ಕಾಮನ್ ಆಗಿ ಆಗುತ್ತೆ ಪ್ರೆಗ್ನೆನ್ಸಿನಲ್ಲಿ. ಬಟ್ ಪ್ರೆಗ್ನೆನ್ಸಿನಲ್ಲಿ ಕೆಲವು ಸಲ ಏನು ಸಿಂಪ್ಟಮ್ಸ್ ಇರೋದಿಲ್ಲ, ಉರಿ ಮೂತ್ರ ಎಲ್ಲ ಏನು ಇರೋದಿಲ್ಲ ಪ್ರೆಗ್ನೆನ್ಸಿನಲ್ಲಿ, because immuno suppression ಇರುತ್ತೆ. ಹಂಗಾಗಿ ಇವೆಲ್ಲ increases urinary tract infection. So daily clean bath ಮತ್ತೆ ಪ್ರೈವೇಟ್ ಪಾರ್ಟ್ಸ್ ಕ್ಲೀನ್ ಮಾಡಬೇಕು. ಬಟ್ ತುಂಬಾನು ಅಗ್ಲಗ್ಲ ವಾಶ್ ಮಾಡಬಾರ್ದು, because ನಾವು ಪ್ರೊಟೆಕ್ಟಿವ್ ಫ್ಲೋರಾ ಇರುತ್ತೆ, ಬ್ಯಾಕ್ಟೀರಿಯಾ ಫಂಗಸ್ ಎಲ್ಲ ಇರುತ್ತೆ, ಸ್ಕಿನ್ ಆಗ್ಲಿ, ಬಾಯಲ್ಲಾಗ್ಲಿ, ವೆಜೈನಾದಲ್ಲಾಗ್ಲಿ, ಯುರೆತ್ರದಲ್ಲಾಗ್ಲಿ, ಅದನ್ನೆಲ್ಲ ನಾವು ಅಗ್ಲಗ್ಲ ವಾಶ್ ಮಾಡಿದ್ರೆ ವಾಶ್ ಔಟ್ ಆಗ್ತಾ ಇರುತ್ತೆ. ಸೊ ಮತ್ತೆ ಪಿ ಎಚ್ ಕೂಡ ಆಲ್ಟರ್ ಆಗುತ್ತೆ. ಸೊ ಹಂಗಾಗಿ ಆ ರಿಪೀಟೆಡ್ ಆಗಿ ವಾಶ್ ಮಾಡೋದು ಮಾಡಬಾರ್ದು, ಬಟ್ ತೀರಾ ವಾಶ್ ಮಾಡದೆ ಏನು ಇರಬಾರ್ದು. ಸೊ ಪೀರಿಯಡ್ಸ್ ಟೈಮಲ್ಲಿ ಸೆಕ್ಷುವಲ್ ಕಾಂಟ್ಯಾಕ್ಟ್ ಆದಾಗ ಅಥವಾ ಹೊರಗಡೆ ಎಲ್ಲಾದ್ರೂ ಹೋದಾಗ ಆ, ಇದು ಹೈಜೀನ್ ಮೇಂಟೈನ್ ಮಾಡೋದು ತುಂಬಾ important. Simultaneously good fluid intake, ನೀರು, ಎಳ್ನೀರು, ಮಜ್ಜಿಗೆ, ಜ್ಯೂಸ್ ಏನಾದ್ರೂ ಆಯ್ತು, ಅಟ್ಲೀಸ್ಟ್ ಒಂದು two and half litres per day ನೀರ್ ಕುಡಿಬೇಕು. ಅವಾಗ ಅದು ವಾಶ್ ಔಟ್ ಆಗುತ್ತೆ. ನಾವು ಪ್ಲಸ್ ಕೆಲವರು ಬೆಳಗ್ಗೆ ಕೆಲ್ಸಕ್ಕೆ ಹೋದ್ರೆ ಸಂಜೆ ಬರೋ ತನಕ ಯೂರಿನೇ ಪಾಸ್ ಮಾಡೋದಿಲ್ಲ, ಮನೆಗೆ ಬರೋ ತನಕ, ಆ ತರನು ಮಾಡ್ಬಾರ್ದು. ಅವಾಗ ಯೂರಿನ್ ಮೂತ್ರ ವಿಸರ್ಜನೆನೇ ಮಾಡಿಲ್ಲ ಅಂದ್ರೆ ಅದ್ರಲ್ಲಿರೋ ಬ್ಯಾಕ್ಟೀರಿಯಾಸ್ ಲಾಂಗ್ ಸ್ಟೇ ಆದಾಗ ಅದು ಗ್ರೋತ್ ಜಾಸ್ತಿ ಆಗೋದಕ್ಕೆ ಶುರು ಆಗುತ್ತೆ. ಸೊ ಹಂಗಾಗಿ ಒಂದು ಟೂ ತ್ರೀ ಅವರ್ಸ್ ಒಂದ್ಸಲ ಮೂತ್ರ ವಿಸರ್ಜನೆ ಮಾಡ್ಬೇಕು.
ಪದೇ ಪದೇ ಇನ್ಫೆಕ್ಷನ್ ಆದ್ರೆ, ಕ್ರಾನಿಕ್ ಇನ್ಫೆಕ್ಷನ್ ಆದಾಗ ನಮ್ದು ಬ್ಲ್ಯಾಡರ್ ಸಿಸ್ಟೈಟಿಸ್ ಅಥವಾ ಆದಾಗ ಅದು ಬ್ಲ್ಯಾಡರ್ ಹಿಗ್ಗೋ ಕೆಪಾಸಿಟಿನೇ ಕಡಿಮೆ ಆಗ್ಬಿಡುತ್ತೆ, ಶ್ರಿಂಕ್ ಆಗ್ಬಿಡುತ್ತೆ ಸೈಜು. ಸೊ ಅವಾಗ ಈವನ್ ಇನ್ಫೆಕ್ಷನ್ ಇಲ್ಲ ಅಂದ್ರೂ ಅವರಿಗೆ ಪದೇ ಪದೇ ಯೂರಿನ್ ಜಾಸ್ತಿ ಹೊತ್ತು ರಿಟೈನ್ ಮಾಡ್ಕೊಳ್ಳೋ ಅಂತ ಕೆಪಾಸಿಟಿನೇ ಹೋಗ್ಬಿಡುತ್ತೆ. ಅವ್ರಿಗೆ ಇನ್ಫೆಕ್ಷನ್ ಇಲ್ಲ ಅಂದ್ರೂ ಅಗ್ಲಗ್ಲ ಯೂರಿನ್ ಹೋಗೋ ಹಂಗ ಆಗ್ಬಿಡುತ್ತೆ. ಕ್ರಾನಿಕ್ ಸಿಸ್ಟೈಟಿಸ್ ಅಂತ ಹೇಳ್ತೀವಿ. ಆ ಬ್ಲ್ಯಾಡರ್ ಸೈಜೇ ಕುಗ್ಗೋಗ್ಬಿಟ್ಟಿರುತ್ತೆ, ಎಲಾಸ್ಟಿಸಿಟಿ ಹೊರಟೋಗ್ಬಿಡುತ್ತೆ. ಸೊ ಅದು ಒನ್ ಆಫ್ the complication. ಹಂಗೆ ಯುರೇತ್ರ, ಯುರೇತ್ರದಲ್ಲೂ ಪದೇ ಪದೇ ಇನ್ಫೆಕ್ಷನ್ ಆಗಿ ಒಂಥರ ಇನ್ಫೆಕ್ಷನ್ ಆಗೋದು ಹೀಲ್ ಆಗೋದು, ಇನ್ಫೆಕ್ಷನ್ ಆಗೋದು ಹೀಲ್ ಆಗೋದು, ಆ ತರ ಆದಾಗ ಸ್ಕಾರಿಂಗ್ ಆಗ್ಬಿಟ್ಟು ಆ ಸ್ಟ್ರಿಕ್ಚರ್ ಆಗ್ಬಿಡುತ್ತೆ. ಯುರೆತ್ರಲ್ ಸ್ಟ್ರಿಕ್ಚರ್ ಆದಾಗ ಅವರಿಗೆ ಯೂರಿನ್ ಕಂಪ್ಲೀಟ್ ಆಗಿ ಎಂಪ್ಟಿ ಮಾಡೋದಕ್ಕೆ ಆಗೋದಿಲ್ಲ ಬ್ಲ್ಯಾಡರ್ನ. ಸೊ ಅವಾಗ ಮತ್ತೆ ಯೂರಿನ್ ರಿಟೈನ್ ಆಗುತ್ತೆ ಬ್ಲ್ಯಾಡರ್ ಅಲ್ಲೇ, ಮತ್ತೆ ಹೋಗ್ಬೇಕು ಅನ್ಸುತ್ತೆ, ಹೋಗ್ತಾರೆ, ಬಟ್ ಫುಲ್ ಕಂಪ್ಲೀಟ್ ಆಗಿ ಎವ್ಯಾಕ್ಯುಯೇಟ್ ಮಾಡೋದಕ್ಕಾಗಲ್ಲ. ಅದು ಸ್ಟ್ರಿಕ್ಚರ್ ಆಗ್ಬಿಟ್ಟಿರುತ್ತೆ. ಯುರೆತ್ರ ಓಪನ್ ಇರುತ್ತೆ ಬಟ್ ಫುಲ್ ಟೈಟ್ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಫ್ಲೋ ಆಗುತ್ತೆ, ಮತ್ತೆ ಮಿಕ್ಕಿದ ಒಳಗೆ ಹೊಡ್ಕೊಳ್ಳುತ್ತೆ, ಮತ್ತೆ ಸ್ವಲ್ಪ ಹೊತ್ತಿಗೆ ಮತ್ತೆ ಯೂರಿನ್ಗೆ ಹೋಗ್ಬೇಕು ಅನ್ಸುತ್ತೆ ಅಂತ ಅನ್ಸುತ್ತೆ. ಅದಕ್ಕೆ ಅದು ಸ್ಟ್ರಿಕ್ಚರ್ ಯುರೆತ್ರ ಒಂದು. ಮತ್ತೆ ನಾನು ಹೇಳ್ದಂಗೆ ಕ್ರಾನಿಕ್ ಸಿಸ್ಟೈಟಿಸ್ ಆಗುತ್ತೆ. ಕ್ರಾನಿಕ್ ಅದು ಹಂಗೆ ಅಸೆಂಡಿಂಗ್ ಇನ್ಫೆಕ್ಷನ್ ಆಯ್ತು ಅಂದ್ರೆ ಕಿಡ್ನಿಗೆ ಎಲ್ಲ ಸ್ಪ್ರೆಡ್ ಆಗ್ಬೋದು, ಇನ್ಫೆಕ್ಷನ್ ಮೇಲಕ್ಕೆ ಸ್ಪ್ರೆಡ್ ಆಗ್ಬೋದು, ಬ್ಲ್ಯಾಡರ್ ಇಂದ ಯುರೇಟರ್ಗೆ, ಯುರೇಟರ್ ಇಂದ ಕಿಡ್ನಿಗೆ ಅದು ಸ್ಪ್ರೆಡ್ ಆಗ್ಬೋದು. ಸ್ಪ್ರೆಡ್ ಆದಾಗ ನೆಫ್ರೈಟಿಸ್ ಅಂತ ಹೇಳ್ತೀವಿ. ಸೊ ನೆಫ್ರೈಟಿಸ್ ಆಗ್ಬೋದು, ಪಸ್ ಆಗಿ ಆಬ್ಸೆಸ್ ಆಗ್ಬೋದು, ಇವೆಲ್ಲ ಕಾಂಪ್ಲಿಕೇಶನ್ಸ್. ಕೆಲವರಿಗೆ ಸ್ಟೋನ್ಸ್ ಕೂಡ ಆಗುತ್ತೆ, because infected area ಇದ್ದಾಗ ಅಲ್ಲಿ ಸ್ಟೋನ್ ಕೂಡ ಫಾರ್ಮೇಶನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇವು ಕಾಂಪ್ಲಿಕೇಶನ್ಸ್. ಮೂತ್ರದ ಸೋಂಕು ಯೂಶಲಿ ನಾನು ಹೇಳ್ದೆ ಸಿಂಪ್ಟಮ್ಸ್ ಬರ್ತಾರೆ ಪೇಷಂಟ್ಸು, ನಂಗೆ ಉರಿ ಮೂತ್ರ ಅಥವಾ ಅಗ್ಲಗ್ಲ ಹೋಗ್ಬೇಕು ಈ ತರ. ಆ ತರ ಬಂದಾಗ ಅವರಿಗೆ ನಾವು ಒಂದ್ಸಲ ಕೆಳಗಡೆ ಪ್ರೈವೇಟ್ ಪಾರ್ಟ್ಸ್ ಎಕ್ಸಾಮಿನ್ ಮಾಡ್ತೀವಿ, ಏನಾದ್ರು ಲೋಕಲ್ ಫ್ಯಾಕ್ಟರ್ಸ್ ಏನಾದ್ರು ಹೇಗಿದೆ ಏನಾದ್ರು ಅಂತ ಹೇಳಿ. ಆ ಮತ್ತೆ ಇನ್ನೊಂದು ಅವರಿಗೆ ಯೂರಿನ್ ಟೆಸ್ಟ್ಗೆ ರೂಟೀನ್ ಟೆಸ್ಟ್ ಅಂತ ಹೇಳಿ ಕಳಿಸ್ತೀವಿ. ಮತ್ತೆ ಅದು ಯೂರಿನ್ ಕಲ್ಚರ್ ಸೆನ್ಸಿಟಿವಿಟಿ ಅಂತಾನು ಒಂದು ಮಾಡ್ತೀವಿ. ಇದರಲ್ಲಿ ನಮಗೆ ಯೂರಿನ್ ಇನ್ಫೆಕ್ಷನ್ ಇದೆಯಾ ಏನೋ ಅನ್ನೋದು, ಒಂದು ಬ್ಯಾಕ್ಟೀರಿಯಾ ಇದೆಯಾ, ಮತ್ತೆ ಪರ್ಸೆಲ್ಸ್ ಎಷ್ಟಿದೆ, ಬ್ಲಡ್ ಏನಾದ್ರೂ ಇದೆಯಾ, ಮತ್ತೆ ಕಲ್ಚರ್ ಮಾಡಿಸಿದಾಗ ನಮ್ಗೆ ಯಾವ ಆರ್ಗ್ಯಾನಿಸಮು, ಅದು ಯಾವ್ದು ಆಂಟಿಬಯೋಟಿಕ್ಗೆ ಸೆನ್ಸಿಟಿವ್ ಇದೆ ಅದು ಆರ್ಗ್ಯಾನಿಸಮು ಅನ್ನೋದು ನಮಗೆ ಗೊತ್ತಾಗುತ್ತೆ. ಟ್ರೀಟ್ ಮಾಡ್ಲಿಲ್ಲ ಅಂದ್ರೆ ನಾನು ನಿಮ್ಗೆ ಅವಾಗ್ಲೇ ಹೇಳ್ದೆ ಕಾಂಪ್ಲಿಕೇಶನ್ಸು, ಕ್ರಾನಿಕ್ ಯುರೆಥ್ರೈಟಿಸ್, ಅದರಿಂದ ಆಗೋ ಸ್ಟ್ರಿಕ್ಚರು, ಮತ್ತೆ ಕ್ರಾನಿಕ್ ಸಿಸ್ಟೈಟಿಸ್, ಮತ್ತೆ ನೆಫ್ರೈಟಿಸ್, ಕಿಡ್ನಿಗೆ ಇನ್ಫೆಕ್ಷನ್ ಆಗ್ಬೋದು, ಸೆಪ್ಸಿಸ್ ಕೂಡ ಆಗ್ಬೋದು.
ಅವರು ಮೇನ್ ಅಡಿಕ್ವೇಟ್ ಆಗಿ ನೀರು, ನೀರಿನ ಅಂಶ ಇರೋ ಅಂತ ಲಿಕ್ವಿಡ್ಸ್ ಕುಡಿಬೇಕು. ಮತ್ತೆ ಇನ್ನೊಂದು ನಾನು ಹೇಳ್ದಂಗೆ ಆ ಸಮಯಕ್ಕೆ ಆ ಎರಡು ಮೂರು ತಾಸಿಗೊಮ್ಮೆ ಒಂದ್ ಮೂತ್ರ ವಿಸರ್ಜನೆ ಮಾಡ್ಬೇಕು. ಇನ್ನೊಂದು ಪೀರಿಯಡ್ಸ್ ಟೈಮಲ್ಲಿ ಸೆಕ್ಷುವಲ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾಗ ಅಥವಾ ಅವಾಗ ಹೈಜೀನ್ ಮೇಂಟೈನ್ ಮಾಡ್ಬೇಕು. Every day clean bath including washing private parts, ಅದನ್ನ ಅವರು ಪ್ರಾಕ್ಟೀಸ್ ಮಾಡ್ಬೇಕು. ಪ್ಲಸ್ ಅವರು ಇರೋ ಪ್ರಿಮೈಸಿಸ್ ನ ಕ್ಲೀನ್ ಆಗಿ ಇಟ್ಕೋಬೇಕು. ಈಗ ನಾವು ಪಬ್ಲಿಕ್ ಟಾಯ್ಲೆಟ್ಸ್ಗೆ ಹೋದಾಗ ಪಬ್ಲಿಕ್ ಯಾರು? ನಾವೇ. ನಾವು ಗಲೀಜ್ ಮಾಡಿ ಬಂದ್ಬಿಟ್ಟು ಬೇರೆಯವ್ರನ್ನ ಬ್ಲೇಮ್ ಮಾಡೋದಕ್ಕಾಗಲ್ಲ. ನಾವು ಹೋದಾಗ ಕ್ಲೀನ್ ಆಗಿತ್ತು ಅಂದ್ರೆ ನಾವು ವಾಪಸ್ ಬರುವಾಗೂ ಕ್ಲೀನ್ ಆಗಿ ಇಟ್ಟು ಬರ್ಬೇಕು. ಅದು ಬೇಸಿಕ್ ಮ್ಯಾನರ್ಸ್ ನ ಎಲ್ಲಾರು ಕಲ್ತ್ಕೋಬೇಕು. Because majority of the time public toilets use ಮಾಡಿದಾಗ ಇನ್ಫೆಕ್ಷನ್ಸ್ ಆಗಿರುತ್ತೆ. ಸೊ ಪಬ್ಲಿಕ್ ಟಾಯ್ಲೆಟ್ಸ್ ಕ್ಲೀನ್ ಆಗಿರೋದು, ಕ್ಲೀನ್ ಆಗಿ ಮೇಂಟೈನ್ ಮಾಡೋದು ನಮ್ದು, ಅದು ನಮ್ ಕೆಲ್ಸ ಅಂತ ನಾನು ಅನ್ಕೋತೀನಿ. ಹೆಚ್ಚು ನೀರ್ ಕುಡೀರಿ ಅಂತ ಹೇಳಲ್ಲ, because ನಮ್ಗೆ ಎಷ್ಟು ಬೇಕೋ ರಿಕ್ವೈರ್ಡ್ ಅಮೌಂಟು ಅಷ್ಟನ್ನ ಕುಡೀರಿ ಅಂತ ಹೇಳ್ತೀವಿ. ಸೊ ಅಂದಾಜಲ್ಲಿ ಹೇಳೋದಾದ್ರೆ ಒಂದೊಂದ್ ಗಂಟೆಗೆ ಒಂದೊಂದ್ ಲೋಟ ನೀರ್ ಕುಡೀರಿ ಅಂತ ಹೇಳ್ತೀವಿ. So around two and half litres per day ತಗೊಂಡ್ರೆ ಸಾಕು. ಅವ್ರೇನು ಫೋರ್ ಲೀಟರ್ಸ್ ಫೈವ್ ಲೀಟರ್ಸ್ ಕುಡಿಬೇಕು ಅಂತ ಏನಿಲ್ಲ. ಓವರ್ ಆಗಿ ಏನೇ ಮಾಡಿದ್ರು ಅದರಿಂದ ತೊಂದ್ರೆ ಕೂಡ ಆಗುತ್ತೆ.